ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕು ಸೋಮನಾಥಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ 6 ಮಂದಿ ನಿರ್ದೇಶಕರು ಆಯ್ಕೆಯಾದರು. ಭಾನುವಾರ ಸಹಕಾರ ಸಂಘದಲ್ಲಿ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಗೆ ಬಿರುಸಿನ ಮತದಾನ ನಡೆಯಿತು. ಸಾಲಗಾರರ ಕ್ಷೇತ್ರದಿಂದ 255 ಮಂದಿ ಹಾಗೂ ಸಾಲಗಾರರಲ್ಲದ 38 ಮಂದಿ ಅರ್ಹ ಮತದಾರರು ಮತದಾನದಲ್ಲಿ ಭಾಗವಹಿಸಿ ತಮ್ಮ ಮತ ಚಲಾಯಿಸಿದರು. ಮಧ್ಯಾಹ್ನ 4 ಗಂಟೆಯ ನಂತರ ಮತ ಎಣಿಕೆ ನಡೆದು ಸಾಲಗಾರರ ಕ್ಷೇತ್ರದಿಂದ ಕೆ.ಎಂ.ಚಂದ್ರಶೇಖರ್ ಹಾಗೂ ಎಸ್.ನಾಗರಾಜು ತಲಾ 163 ಮತ ಪಡೆದು ನಿರ್ದೇಶಕರಾಗಿ ಆಯ್ಕೆಯಾದರೆ, ಆರ್.ರಂಗಸ್ವಾಮಿ 136, ಗಿರೀಶ್ ಗೌಡ 119 ಹಾಗೂ 112 ಮತ ಪಡೆದು ಎಂ.ಮಹದೇವು ಜಯಗಳಿಸಿದರು. ಸಾಲಗಾರರಲ್ಲದ ಕ್ಷೇತ್ರದಿಂದ 23 ಮತ ಪಡೆದು ಉಷಾ ಅವರು ಗೆಲುವು ಸಾಧಿಸಿದರು.
ಸೋಮನಾಥಪುರ ಸಹಕಾರ ಸಂಘದ ರೈತ ಬಾಂಧವರಿಗೆ ಕೃತಜ್ಞತೆ ಸಲ್ಲಿಸ್ತಾ, ಇವತ್ತು ಯಾವುದೇ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದ ರೀತಿ ಚುನಾವಣೆ ನಡೆದಿದೆ. ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ನಮ್ಮೆಲ್ಲ ಸದಸ್ಯರುಗಳ ಜೊತೆ ಸೇರಿ ನಾವೆಲ್ಲರೂ ಸೇರಿ ಏನು ಸರ್ಕಾರದಿಂದ ಸೌಲಭ್ಯಗಳು ಬರುತ್ತೆ ಅದನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಎಲ್ಲರೂ.
ಇರುವ ಉಕ್ಕಲಿಗೆರೆ, ಕುಳ್ಳುಕೊಪ್ಪಲು, ಕಗ್ಗಲಿಪುರ, ಸೋಮನಾಥಪುರ, ರಂಗರಾಜಪುರ ಎಲ್ಲ ರೈತ ಬಾಂಧವರಿಗೂ ನಮ್ಮ ಮೊದಲನೇ ಅಭಿನಂದನೆಗಳು. ಇವತ್ತು ಶಾಂತಿ ರೀತಿಯಿಂದ ಮತದಾನ ಚಲಾಯಿಸಿದ್ದಾರೆ. ಅದ್ಭುತವಾಗಿ ಇವತ್ತು ಒಳ್ಳೆ ಮತ ಚಲಾಯಿಸಿ ಒಳ್ಳೆಯ ಸದಸ್ಯರುಗಳನ್ನು ಆಯ್ಕೆ ಮಾಡಿ ನಮ್ಮ ಪ್ರಾಥಮಿಕ ಸಹಕಾರ ಸಂಘಕ್ಕೆ ಒತ್ತು ನೀಡಿದ್ದಾರೆ. ಎಲ್ಲ ರೈತರಿಗೂ ನನ್ನ ಅಭಿನಂದನೆ. ಎಲ್ಲರೂ.
ಸೋಮನಾಥಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಬಹಳ ಉತ್ಸಾಹಭರಿತವಾಗಿ ಎಲ್ಲ ರೈತ ಬಂಧುಗಳು ಮತದಾನ ಮಾಡಿ ಚುನಾಯಿತ ಎಲ್ಲ ನಿರ್ದೇಶಕರಿಗೆ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ರೈತ ಕುಟುಂಬದವರಿಗೆ, ರೈತರಿಗೆ ಸವಲತ್ತುಗಳನ್ನು ಪ್ರಾಥಮಿಕ ಕೃಷಿ ಪತ್ತು ಮತ್ತು ಪರಿಷತ್ತು ಸೋಮನಾಥಪುರದ ವತಿಯಿಂದ ಎಲ್ಲ ಸೌಲಭ್ಯಗಳನ್ನು ಕೊಡಿಸ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ನಾನು.